ಹಲೋ ನಮಸ್ಕಾರ, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಾಗತ ಸುಸ್ವಾಗತ ನನ್ನ ಮತ್ತೊಂದು ಹೊಸ ವಿಡಿಯೋಗೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ upendra ಅವರ ಬರ್ತಾ ಇರೋ ಹೊಸ ಸಿನಿಮಾದ ಒಂದು ಸಣ್ಣ ರಿವ್ಯೂನ ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಉಪ್ಪಿ ಅವರ ಹೊಸ ಸಿನಿಮಾದ ಹೆಸರು ui ಅಂತ. ಉಪ್ಪಿ ಅವರು kabza ಸಿನಿಮಾ ಆದಮೇಲೆ ಬರ್ತಾ ಇರೋ ಸಿನಿಮಾ. ಈ ಸಿನಿಮಾನ upendra ಅವರು ಡೈರೆಕ್ಟ್ ಮಾಡಿದ್ದಾರೆ. ನಿನ್ನೆ ಅಂದರೆ ಜನವರಿ ಎಂಟರಂದು upendra ಅವರ ಹೊಸ ಸಿನಿಮಾ ui ಸಿನಿಮಾದ ಫಸ್ಟ್ ಲುಕ್ ಟೀಸರ್ನ ಲಹರಿ ಫಿಲ್ಮ್ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ui ಸಿನಿಮಾದ ಫಸ್ಟ್ ಲುಕ್ ಟೀಸರ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಸೊ ಅದಕ್ಕೆ ಈಗ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಹೌದು, ui ಸಿನಿಮಾದ ಫಸ್ಟ್ ಲುಕ್ ಟೀಸರ್ ಅಪ್ಲೋಡ್ ಆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತ್ಮೂರು ಮಿಲಿಯನ್ ಪ್ಲಸ್ ವ್ಯೂಸ್ ಆಗಿದೆ. ಅಂದರೆ ಎರಡು ಕೋಟಿ ಮೂವತ್ತು ಲಕ್ಷ ವ್ಯೂಸ್ ದಾಟಿದೆ. ಈ ಟೀಸರ್ಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಇನ್ನು ಆ ಟೀಸರ್ನ ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡಿ ಮತ್ತು ui ಸಿನಿಮಾದ ಫಸ್ಟ್ ಲುಕ್ ಟೀಸರ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ui ಸಿನಿಮಾದ ಫಸ್ಟ್ ಲುಕ್ ಟೀಸರ್ನ ಸಣ್ಣ ರಿವ್ಯೂನ ಕೊಡೋದಾದರೆ, ಟೀಸರ್ ಸ್ಟಾರ್ಟ್ ಆದ ಕೂಡಲೇ ಒಂದು ಫಿಮೇಲ್ ವಾಯ್ಸ್ ಬರುತ್ತೆ. ಆ ವಾಯ್ಸ್ನಲ್ಲಿ this is not a A I world, this is U I world ಅಂತ ಹೇಳ್ತಾರೆ. ಇದನ್ನ ಕೇಳಿದಾಗ ಉಪ್ಪಿ ಅವರು ಈ ಸಿನಿಮಾದಲ್ಲಿ ಒಂದು ಡಿಫ್ರೆಂಟ್ ಪ್ರಪಂಚನೇ ಸೃಷ್ಟಿ ಮಾಡಿದ್ದಾರೆ ಅನ್ಸುತ್ತೆ. ಈ ಟೀಸರ್ನ ನೋಡ್ತಾ ಹೋದ್ರೆ ಈ ಟೀಸರ್ನಲ್ಲಿ ui ವರ್ಲ್ಡ್ನ ತೋರಿಸ್ತಾರೆ. ಈ ui ಸಿನಿಮಾದಲ್ಲಿನ ವರ್ಲ್ಡ್ನ ನೋಡಿದ್ರೆ ತುಂಬಾ ಡಿಫ್ರೆಂಟ್ ಆಗಿದೆ ಮತ್ತು ಅಲ್ಲಿನ ಕಟ್ಟಡಗಳು, ಮನೆಗಳು, ಬಿಲ್ಡಿಂಗ್ಸ್ ಅವು ಕೂಡ ತುಂಬಾ ಡಿಫ್ರೆಂಟ್ ಆಗಿವೆ. ಅಲ್ಲಿನ ಕಟ್ಟಡಗಳು ಮತ್ತು ಮನೆಗಳನ್ನು ನೋಡಿದ್ರೆ ಒಂದೇ ದೇಶದ ಹಾಗೆ ಇಲ್ಲ. ಹಾಗೆಯೇ ಇಲ್ಲಿ ಇರುವ ಜನರು ಕೂಡ ತುಂಬಾ ಡಿಫ್ರೆಂಟ್ ಆಗಿದ್ದಾರೆ. ಅಂದ್ರೆ ಇಲ್ಲಿ ಪ್ರತಿಯೊಂದು ದೇಶದ ಜನರು ಕೂಡ ಇದ್ದಾರೆ ಮತ್ತು ಅವರ ವೇಷಭೂಷಣ ಕೂಡ ಒಂದೊಂದು ದೇಶದ ತರ ಇವೆ. ಮತ್ತು ಆ ui world ನಲ್ಲಿ ಕೆಲವೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರಬಹುದು ಅಂತ ಅನ್ಸುತ್ತೆ. ಮತ್ತು ಈ ಸಿನಿಮಾದಲ್ಲಿ ಸಾಧು ಕೋಕಿಲ ಅವರು ಜೋಕರ್ನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅದ್ರ ಜೊತೆಗೆ ಈ ಸಿನಿಮಾದಲ್ಲಿ ಅಜಿತ್ ಅವರು ಮತ್ತು ರವಿಶಂಕರ್ ಅವರು ಒಂದು ಡಿಫರೆಂಟ್ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಮತ್ತು ಅಲ್ಲಿನ ತ್ರೀ ಸಿಕ್ಸ್ಟಿ ಡಿಗ್ರಿ ಜೈಲು, ಆ ಜೈಲಿನ ನಡುವೆ ಹೋಗ್ತಾ ಇರುವ ನಮ್ಮ ಉಪ್ಪಿ ಅವರು. ಈ ಟೀಸರ್ ನಲ್ಲಿ ಕೊನೆಯದಾಗಿ ಬರೋದಾದ್ರೆ, ಕತ್ತಲೆಯಲ್ಲಿ ಮಳೆ ಬರುವ ಸಂದರ್ಭದಲ್ಲಿ ನಮ್ಮ ಉಪ್ಪಿ ಅವರು ಕೈಯಲ್ಲಿ ಕತ್ತಿನ ಹಿಡ್ಕೊಂಡು ಎಂಟ್ರಿನ ಕೊಡ್ತಾರೆ. ಅದಾದ್ಮೇಲೆ ಅರಮನೆಯಿಂದ ಕೊಂಬು ಇರುವ ಕುದುರೆಯ ಮೇಲೆ ಉಪ್ಪಿ ಅವರು ಬರ್ತಾ ಇರ್ತಾರೆ. ಉಪ್ಪಿ ಅವರು ಆ ಕೊಂಬುಗಳ ಕುದುರೆಯ ಮೇಲೆ ಬರುವಾಗ ಅಲ್ಲಿನ ಜನರು ಸ್ವಾಗತಿಸುತ್ತಾರೆ ಮತ್ತು ಅಲ್ಲಿನ ಜನರು ಉಪ್ಪಿ ಅವರು ಬರುವುದನ್ನ ನೋಡಿ ಸೆಲೆಬ್ರೇಟ್ ಕೂಡ ಮಾಡ್ತಾ ಇರ್ತಾರೆ. ಕೊನೆಯದಾಗಿ ui ಸಿನಿಮಾದಲ್ಲಿರುವ ನಮ್ಮ ಉಪ್ಪಿಯವರ ಫೇಸ್ ರಿವೀಲ್ ಆಗುತ್ತೆ. ಅವರ ಒಂದು ಫೇಸ್ ರಿವೀಲ್ ಆದ್ಮೇಲೆ ಅವರ ಫೇಸ್ ಮೇಲೆ ui title ಬರುತ್ತೆ. ಅದಾದ್ಮೇಲೆ ಕೊನೆಯದಾಗಿ ಎ ಫಿಲ್ಮ್ ಬೈ upendra ಅಂತ ಬರುತ್ತೆ. ಈ ಟೀಸರ್ನ ನೋಡಿದ್ರೆ ಫ್ಯಾನ್ಸ್ ಅಂತೂ ಈ ಸಿನಿಮಾ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಈ ui ಸಿನಿಮಾದ ಫಸ್ಟ್ ಲುಕ್ ಟೀಸರ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಈ ui ಸಿನಿಮಾದ ಫಸ್ಟ್ ಲುಕ್ ಟೀಸರ್ನ ನೀವು ಏನಾದರೂ ನೋಡಿದ್ರೆ ನಿಮಗೆ ಏನು ಅನಿಸಿತು ಅಂತ ಕಮೆಂಟ್ ಮಾಡಿ. ಮತ್ತು ಈ ui ಸಿನಿಮಾದ ಫಸ್ಟ್ ಲುಕ್ ಟೀಸರ್ನ ಒಂದು ಸಣ್ಣ ರಿವ್ಯೂನಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ರೆ ಸಾರಿ ಅಂತ ಹೇಳ್ತಾ, ಈ ವಿಡಿಯೋನ ನೀವು ಇಲ್ಲಿ ತನಕ ನೋಡಿದರೆ ಅಂದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಮತ್ತು ಈ ನನ್ನ ಒಂದು ವಿಡಿಯೋಗೆ ಐವತ್ತು ಲೈಕ್ ಏಮ್ನ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತು ನಾನು ಬರ್ತೀನಿ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳೊಂದಿಗೆ. ಸ್ವಾಲಿತನ, ಬಾಯ್ ಬಾಯ್, take care.
Twinkle twinkle little star, ನಮ್ ಗಣೇಶ ಸೂಪರ್ ಸ್ಟಾರ್.